ಸಹಕಾರಿ ಬ್ಯಾಂಕುಗಳಲ್ಲಿ ಸಾಲ ತೆಗೆದುಕೊಳ್ಳುವಾಗ ಇರುವ ಖುಷಿ ಕಟ್ಟುವಾಗ ಇರುವುದಿಲ್ಲ ಎಂದು ಬೀರೇಶ್ವರ ಪತ್ತಿನ ಸಹಕಾರ ಸಂಘದ ಬ್ಯಾಂಕಿನ ಅಧ್ಯಕ್ಷ ಎಸ್ ಟಿ. ಶ್ರೀನಿವಾಸ್ ಹೇಳಿದರು. ಬೀರೇಶ್ವರ ಪತ್ತಿನ ಸಹಕಾರ ಸಂಘದ 10ನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡು ಮಾತನಾಡಿದ ಅವರು, ಸಹಕಾರಿ ಸಂಘ ಎನ್ನುವುದು ಸಮಾಜಮುಖಿ ಕೆಲಸ ಮಾಡುವ ವಲಯವಾಗಿದ್ದು, ಕೆಲ ಸಹಕಾರಿ ಸಂಘದಲ್ಲಿ ನಡೆಯುವ ಅವ್ಯವಹಾರ ತಡೆಗಟ್ಟಲು ಸಹಕಾರ ಸಂಘಗಳ ಒಕ್ಕೂಟ ಕಟ್ಟಿಕೊಂಡು ಖಂಡಿಸಬೇಕಾಗಿದೆ ಎಂದರು. ಸದಸ್ಯರುಗಳಿಗೆ ಸಾಲ ತೆಗೆದುಕೊಳ್ಳುವಾಗ ಇರುವ ಖುಷಿ ಕಟ್ಟುವಾಗ ಇರುವುದಿಲ್ಲ. ಸಮಾಜಕ್ಕೆ ಕೊಡುಗೆ ಕೊಡುವ ನಿಟ್ಟಿನಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಶ್ರಮಿಸುವ ಭಾಗ್ಯ ನನಗೆ ಸಿಕ್ಕಿದೆ. ನಮ್ಮ ಸಹಕಾರಿ ಸಂಘದಿಂದ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೆ ತಾಲೂಕು ಮಟ್ಟದಲ್ಲಿ ಸ್ವಸಹಾಯ ಸಂಘಗಳನ್ನು ತೆರೆದು ಜನರ ಸಹಾಯಕ್ಕೆ ಆರ್ಥಿಕವಾಗಿ ನೆರವಾಗುವುದು ನಮ್ಮಗಳ ಮಹದಾಸೆಯಾಗಿದೆ ಎಂದರು. ನಾನು ಈ ಸಂಘದಲ್ಲಿ ಕೇವಲ ನಿರ್ದೇಶಕನಾಗಿ ಕೆಲಸ ಮಾಡಲು ಬಯಸಿದೆ. ಆದರೆ ಬೀರೇಶ್ವರ ಪತ್ತಿನ ಸಹಕಾರ ಸಂಘದ ಸಂಸ್ಥಾಪಕ ಅಧ್ಯಕ್ಷರು ನನಗೆ ಗುರುತರವಾದ ಜವಾಬ್ದಾರಿ ನೀಡಿ ಜಿಲ್ಲಾದ್ಯಂತ ಬೀರೇಶ್ವರ ಸಂಘ ವಿಸ್ತರಿಸಲು ಸೂಚಿಸಿದ ಹಿನ್ನೆಲೆಯಲ್ಲಿ ಜಿಲ್ಲಾದ್ಯಂತ ಈ ಸಂಘವನ್ನು ಕಟ್ಟಿ ಬೆಳೆಸಲು ನಿರ್ಧಾರ ಕೈಗೊಂಡಿದ್ದು, ಜನಸಮುದಾಯದ ಆರ್ಥಿಕ ಬಿಕ್ಕಟ್ಟನ್ನು ಪರಿಹರಿಸಿ ಸಹಕಾರಿ ಸಂಘಗಳ ಜವಾಬ್ದಾರಿಯನ್ನು ಹೆಚ್ಚಿಸಬೇಕಿದೆ ಎಂದರು. ಜಿಲ್ಲೆಯಲ್ಲಿ ಬೀರೇಶ್ವರ ಸಹಕಾರಿ ಸಂಘದಲ್ಲಿ ಠೇವಣಿ ಇಡುವವರಿಗೆ ಶೇಕಡಾ 10ರಷ್ಟು ಬಡ್ಡಿ ನೀಡಲಾಗುವುದು. ಹಣ ತೊಡಗಿಸುವ ಸದಸ್ಯರು ಧೈರ್ಯವಾಗಿ ಹಣವನ್ನು ಡೆಪಾಸಿಟ್ ಮಾಡಿ ಇತರರಿಗೆ ಸಾಲ ಕೊಡಲು ನೆರವಾಗಬೇಕು. ಇದರ ಸದುಪಯೋಗವನ್ನು ಬಡವರು ಪಡೆದುಕೊಳ್ಳಬೇಕೆಂದು ನನ್ನ ಆಶಯವಾಗಿದ್ದು, ಮುಂದಿನ ದಿನಗಳಲ್ಲಿ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನಡೆಸಲಾಗುವುದು. ಇಲ್ಲಿ ತೊಡಗಿಸುವ ಹಣಕ್ಕೆ ಯಾವುದೇ ಮೋಸವಿಲ್ಲ. ಹಣ ತೆಗೆದುಕೊಂಡವರು ಕೂಡ ಸಾಲ ಮರುಪಾವತಿ ಮಾಡಿ ಎಂದು ಮನವಿ ಮಾಡಿದರು. ಈ ವೇಳೆ ಪತ್ರಕರ್ತ ಮಲ್ಲೇಶ್ ಅವರು ಮಾತನಾಡಿ, ಬ್ಯಾಂಕು ಅಭಿವೃದ್ಧಿ ಆಗಲಿ, ಮುಂದಿನ ವರ್ಷ ಹೆಚ್ಚಿನ ಅಂಕ ಪಡೆದ ಷೇರುದಾರ ಮತ್ತು ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಪ್ರೋತ್ಸಾಹಧನ ನೀಡುವಂತೆ ಸಲಹೆ ನೀಡಿದರು. ಕಾರ್ಯಕ್ರಮವನ್ನು ಕುಣಿಗಲ್ ರಸ್ತೆಯ ಮಾರುತಿ ಮಹಾರಾಜ ಕನ್ವೆನ್ಷನ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಚಂದ್ರಶೇಖರ್ ಬಿಂದು ಒಡೆಯರ್ ಸ್ವಾಮೀಜಿ, ಹಿಂದಿನ ಅಧ್ಯಕ್ಷ ಸಿಟಿ ಶ್ರೀನಿವಾಸ್ ಮತ್ತು ಹಾಲಿ ಅಧ್ಯಕ್ಷ ಎಸ್ ಟಿ. ಶ್ರೀನಿವಾಸ್, ಒಬಿಸಿ ಮೋರ್ಚಾ ಮತ್ತು ಹಿಂದುಳಿದ ಜಿಲ್ಲಾಧ್ಯಕ್ಷ ಟಿಎಚ್ ಅನಿಲ್ ಕುಮಾರ್, ಉಪಾಧ್ಯಕ್ಷ ಗರುಡಪ್ಪ, ಹಿರಿಯ ಪತ್ರಕರ್ತ ಮಲ್ಲೇಶ್, ಮೈದಾಳದಲ್ಲಿ ಅನಾಥಾಶ್ರಮ ನಡೆಸುತ್ತಿರುವ ಲೇಪಾಕ್ಷಿ, ನಿರ್ದೇಶಕ ಎಲ್.ಕೆ. ಸತೀಶ್ ಕುಮಾರ್, ವಿಜಯಲಕ್ಷ್ಮಿ, ಸೌಭಾಗ್ಯ, ಬೀರಯ್ಯ, ಇತರೆ ನಿರ್ದೇಶಕರು, ಸದಸ್ಯರು ಉಪಸ್ಥಿತರಿದ್ದರು.
ಒಡೆಯರ್ ಮಹಾಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಅವ್ರು ಎಷ್ಟೇ ಕಷ್ಟದಲ್ಲಿದ್ರು ಅವ್ರು ಯಾವ ರೀತಿ ಒಂದು ಸಮಾಜಕ್ಕೆ ಉಪಯೋಗ ಆಗ್ತಾ ಇದ್ದಾರೆ ಅಂತ ಹೇಳಿದಂತ ನಮ್ಮ ಲೇಪಾಕ್ಷಪ್ಪ ಅವ್ರಿಗೆ, ದೇವರಾಜ್ ಸಾಹೇಬ್ರಿಗೆ, ಮಲ್ಲೇಶ್ವರ ಬಂದಿದ್ದಾರೆ ನಮ್ಮ ಈಗ ಪತ್ರಕರ್ತರು.
ಓಂ ನಮೋ ನಾರಾಯಣ ಅವರು, ಲಿಂಗರಾಜ್ ಅವರು, ನಾಗರಾಜ್ ಅವರು, ನಾರಾಯಣಪ್ಪನವರು, ಏಕಾಂತಪ್ಪ ಅವರು, ನಮ್ಮ LIC ರಂಗಪ್ಪನವರು ಹಾಗೂ ರಾಮಚಂದ್ರಪ್ಪನವರು ಎಲ್ಲರೂ ನಾವು ಬಹಳ ಕಮ್ಮಿ ಸಮಯದಲ್ಲಿ ಅವ್ರಿಗೆ ಇಂಟಿಮೇಷನ್ ಕೊಟ್ವಿ. ಯಾಕೆ ಅಂತ ಸ್ವಲ್ಪ ಮುಂದೆ ಹೇಳ್ತೇನೆ. ಅದೇ ರೀತಿ ನಮ್ಮ ಎಲ್ಲ ಸಡನ್ ಆಗಿ ನಾವೇನು ತೀರ್ಮಾನ ತಗೊಂಡ್ವಿ ಮಾಡೋಣ ಅಂತ, ಅದು ಯಾಕಂದ್ರೆ ಅದು ಮಾಡ್ಲೇಬೇಕಾದ ಪರಿಸ್ಥಿತಿ ಇತ್ತು. 25ನೇ ತಾರೀಕು ಒಳಗಡೆ ಜನರಲ್ ಬಾಡಿ ಮಾಡ್ಲೇಬೇಕು ಅನ್ನೋದಿತ್ತು. ಎಲೆಕ್ಷನ್ಸ್ ಸ್ವಲ್ಪ ಲೇಟ್ ಆಯ್ತು, ನಮಗೂ ಸ್ವಲ್ಪ ಸುಧಾರಿಸೋಣ ಸ್ವಲ್ಪ ಟೈಮ್ ಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಹರಿಬಿರಿನಲ್ಲಿ ಮಾಡಿದೀವಿ. ಅದಕ್ಕೆ ನಮ್ಮ ಎಲ್ಲ ಕಾರ್ಯಕಾರಿಣಿ ಸದಸ್ಯರೇನಿದ್ದಾರೆ ಅವರು ಎಲ್ಲರೂ ಬಹಳ ಶ್ರಮಪಟ್ಟು ಹೊತ್ಕೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ನಮ್ಮ ಎಲ್ಲ ಸಂಘದ ನೂತನ ಸದಸ್ಯರು ಹಾಗೂ ಹಳೆ ಸದಸ್ಯರು, ಇಲ್ಲಿ ಎರಡು ವಿಭಾಗ ಆಗಿದೆ. ಇಬ್ರು ಬಂದಿದ್ದೀರಿ. ಯಾಕಂದ್ರೆ ಈ ತಿಂಗಳು ನಾವು ಕಾರ್ಯಕಾರಿಣಿ ಇದ್ದಿದ್ರಿಂದ, ಜನರಲ್ ಬಾಡಿ ಮೀಟಿಂಗ್ ಇದ್ದಿದ್ರಿಂದ ಬಹಳಷ್ಟು ಜನ ಸದಸ್ಯರು ಏನು ಅವ್ರು ಅಪ್ಲಿಕೇಶನ್ ಮಾಡಿ ಕೊಟ್ಟಿದ್ದಾರೆ, ಅವ್ರನ್ನ ಇನ್ನೂ ನಾವು ಅಪ್ರೂವಲ್ ಮಾಡಕ್ ಆಗಿಲ್ಲ. ಅದನ್ನ 2ನೇ ತಾರೀಕು ಮೇಲೆ ಮಾಡ್ತೀವಿ ಅನ್ನೋದು ಒಂದು ಈ ಇವತ್ತಿನ ದಿವಸ ಹೇಳ್ಬೇಕಂತ. ಇದು ಸಹಕಾರಿ ಸಂಘ.
ಮತ್ತೆ ತಾಯಿ ಸುಕನ್ಯಾರವರೇ, ಮತ್ತೆ ಎಲ್ಲ ಮಾಜಿ ಹಾಲಿ ನಿರ್ದೇಶಕರೇ, ಇಂದು ನಾನು ಬಹಳ ಒಂದು ಉದಾಹರಣೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. 1ರಿಂದ 9, 1ರಿಂದ 9 ಯಾವ್ದು ದೊಡ್ಡದು? 1 ದೊಡ್ಡದು, 9 ದೊಡ್ಡದು? 9 ಬಹಳ ದೊಡ್ಡದು. ಆದ್ರೆ 0 ಇಲ್ಲ ಅಂದ್ರೆ ಅದು 10 ಆಗಲ್ಲ ಅಥವಾ ಡಬಲ್ ಫಿಗರ್ ಆಗಲ್ಲ. ಇನ್ನೊಂದು ಉದಾಹರಣೆ ನಮಗೆ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಶಿವನಿಗೆ ಎಷ್ಟು ಜನ ಮಕ್ಕಳು? ಇಬ್ರು. ಒಬ್ರು ವಿನಾಯಕ, ಇನ್ನೊಬ್ರು ಸುಬ್ರಹ್ಮಣ್ಯನ ವಾಹನ ಯಾವುದು? ಗಣೇಶನ ವಾಹನ ಯಾವುದು? ಯಾವುದು ಜೋರಾಗಿ ಓಡಬಲ್ಲದು ಅಥವಾ ನಡೆಯಬಲ್ಲದು? ನವಿಲು. ಅವರು ಏನ್ ಹೇಳ್ತಾರೆ ಅಂದ್ರೆ, ಶಿವನಿಗೆ ಪಾರ್ವತಿಗೆ ಯಾರು ತುಂಬಾ ಒಳ್ಳೆಯವರಾಗಿರ್ತಾರೆ ಅನ್ನೋರು, ಯಾರು ಈ ಪ್ರಪಂಚದಲ್ಲಿ ದೊಡ್ಡವರು ಅಂತ ಗುರುತಿಸ್ಕೋಬೇಕಾದ್ರೆ ಅವ್ರು ಯಾರು ಬಹುಬೇಗ ಪ್ರಪಂಚವನ್ನ ಪರ್ಯಟನೆ ಅಥವಾ ಸುತ್ತಾಡ್ಕೊಂಡ್ ಬರ್ತಾರೆ, ಅವರು ದೊಡ್ಡವರಾಗ್ತಾರೆ ಅನ್ನೋ ಮಾತನ್ನ ಶಿವನ ಮಗನಾದಂತ ಸುಬ್ರಹ್ಮಣ್ಯ ಅವರು ಹೇಳ್ತಾರೆ. ಯಾಕೆಂದ್ರೆ ಅವನ ಅಸಡ್ಡೆ ಆಗುತ್ತೆ. ಈ ವಿನಾಯಕ ದೊಡ್ಡವನಾದ್ರೂ ಅವನ ವಾಹನ ಬಹಳ ಚಿಕ್ಕದು, ಅವನೇನು ಮಾಡ್ಲಿಕ್ಕಾಗಲ್ಲ, ನನ್ನ ವಾಹನ ನವಿಲು ಬಹುಬೇಗ ಸುತ್ತಕೊಂಡ್ಬರ್ಬೋದು. ಆದ್ರೆ ಅವರು ಪ್ರಪಂಚ ಪರ್ಯಟನೆಗೆ ಇಬ್ಬರ ಮಧ್ಯೆ ಒಡಂಬಡಿಕೆ ಆಗುತ್ತೆ, ಅವರು ಸುತ್ತಲಿಕ್ಕೆ ಹೋಗ್ತಾರೆ ಸುಬ್ರಹ್ಮಣ್ಯ ಅವರು. ಆದ್ರೆ ವಿನಾಯಕ ತನ್ನ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ತಂದೆ ತಾಯಿಗಳೇ ಇಡೀ ಪ್ರಪಂಚ ಈ ಸೃಷ್ಟಿಕರ್ತನಾದಂತ ಕೈಲಾಸೇಶ್ವರ ಅವರ ಧರ್ಮಪತ್ನಿಯಾದಂತಹ ಪಾರ್ವತಿಯನ್ನ ಅಲ್ಲೇ ಮೂರು ಸುತ್ತನ ಸುತ್ತಿ ಅಲ್ಲೇ ಇರ್ತಾರೆ. ಬಹಳ ಜೋರಾಗಿ ಬಂದಂತ ಪ್ರಪಂಚ ಪರ್ಯಟನೆ ಮಾಡ್ಕೊಂಡು ಬಂದಂತ ಸುಬ್ರಹ್ಮಣ್ಯ ಕೇಳ್ತಾನೆ, ನೀನ್ ಹೋಗಿ ಬಂದ ಅಂತ. ಓ, ನಾನು ಅಲ್ಲಿ ಹೋಗಿ ಬಂದೆ. ಎಲ್ಲೆಲ್ಲಿ? ಇಲ್ಲ, ನಾನು ಈ ಪ್ರಪಂಚವನ್ನ ಸೃಷ್ಟಿ ಮಾಡ್ತಕ್ಕಂತ ಕೈಲಾಸೇಶ್ವರನ್ನೇ ನೀನು ಒಂದು ಸರಿ ಸುತ್ತರೆ ನಾನು ಮೂರು ಸರಿ ಸುತ್ತಿ ಇಲ್ಲೇ ಇದ್ದೇನೆ. ಯಾಕೆ ನಾನು ಈ ಮಾತನ್ನ ಹೇಳ್ತೇನೆ ಅಂದ್ರೆ, ಬೀರೇಶ್ವರ ಪತ್ತಿನ ಸಹಕಾರ ಸಂಘ ನಮ್ಮ ದೇವಣ್ಣವರು ಏನು ರಾಜ್ಯಾದ್ಯಂತ ಓಡಾಡಿ ಅವರು KS ಅಧಿಕಾರಿ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಸಮಾಜದಲ್ಲಿ ಯಾವುದೇ ಒಂದು ಜಾತಿ, ಜನಾಂಗ ಅಥವಾ ಒಂದು ವರ್ಗ ಮುಂಚೂಣಿಗೆ ಅದು ಉದ್ಧಾರ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಕೊನೆಯದಾಗಿ ಏನು ಅವ್ರು ಇವತ್ತು ಈ ಎಲೆಕ್ಷನ್ ಟೈಮಲ್ಲಿ ನಮ್ಮ ಅಫಿಡವಿಟ್ ಅನ್ನು ಸಲ್ಲಿಕೆ ಮಾಡ್ತೇವೆ, ಅದರಲ್ಲಿ ಯಾವುದೇ ಕೇಸಸ್ ಇಲ್ಲ ಭ್ರಷ್ಟಾಚಾರ ಆಗಿಲ್ಲ ಅಂತ ವ್ಯಕ್ತಿಗೆ ಇವತ್ತು ಅವನು ಯಾವ ಸಮಾಜದವನು ಅನ್ನೋದಕ್ಕಿಂತ ಮುಖ್ಯವಾಗಿ ಈ ರಾಜ್ಯದ ಒಬ್ಬ ಧೀಮಂತ ನಾಯಕನಿಗೆ ನೀವು ಆರೋಪವನ್ನ, ಸುಳ್ಳು ಆರೋಪವನ್ನ ಇಷ್ಟೆಲ್ಲ ಮೀಡಿಯಾದವರಿದ್ರು. ನಾನ್ ಕೇಳ್ತೀನಿ, ನಾನ್ ಮಾತಾಡ್ತೀನಿ, ನೀವೆಲ್ಲ ರೆಕಾರ್ಡ್ ಮಾಡ್ತಾ ಇದ್ದೀರಾ ಅಲ್ರಿ? ಒಬ್ಬ ಮಾಜಿ ಮಂತ್ರಿಗೆ ಆ ಲೋಕಾಯುಕ್ತ ನಮ್ಮದೇ ಸಂಸ್ಥೆ ಕೊಟ್ರೆ ಕನ್ನಡ ಬರಲ್ಲ ಅಂತೀರಾ. ಅದೇ ವ್ಯಕ್ತಿ ಈ ರಾಜ್ಯಾಂಗವನ್ನ ಕಾಪಾಡತಕ್ಕಂಥ ವ್ಯಕ್ತಿ ಒಬ್ರು ಕೊಟ್ರೆ ಸಂಜೆ ಒಳಗೆ ನೀವು ನೋಟಿಸ್ ಕೊಡ್ತೀರಾ ಅಂದ್ರೆ ಅವ್ರಿಗೆ ನೀನೇನು ವ್ಯಕ್ತಿನ, ಶಕ್ತಿನ ಅಥವಾ ದೇವರ ಅಂತ ಕೇಳ್ಬೇಕು. ತಪ್ಪಿಕೊಂಡ್ಬೇಕಂದ್ರೆ ಅಲ್ರಿ. 1947 ಸ್ವತಂತ್ರ ಬಂತು, ಅವಾಗ ಮೀಡಿಯಾ ಆಗ್ಲಿಲ್ಲ. ಈಗ 14 ಈಚೆಗೆ ಎಲೆಕ್ಟ್ರಾನಿಕ್ ಮೀಡಿಯಾ, ನಾನೇನ್ ಮಾತಾಡ್ತೀನಿ ಲೈವ್ ಇದೆ, ಥ್ರೂಔಟ್ ಕಾಣುತ್ತೆ. ಅಂತದ್ರಲ್ಲಿ ಸುಳ್ಳು ಹೇಳ್ತಿರಲ್ರಿ. ನಾನು ಹೇಳ್ತೀನಿ, I am given message for all human being. Here two CC camera, here two CC camera. One is man made, another one is God made. We can escape from man made CC camera, but not by God made CC camera. Mister, be careful regarding this. ಅವನ್ ತಪ್ಪು ಶಿಕ್ಷೆ ಆಗಲಿ, ನಾನು ಬೇಡ ಅನ್ನಲ್ಲ. ಶಿಕ್ಷೆ ಮಾಡ್ದೇನೆ, ಶಿಕ್ಷೆ ಮಾಡ್ಲಿಕ್ಕೆ ನೀವು ಅನಿಸ್ತಕ್ಕಂಥ ರೀತಿ ಇದೆಯಲ್ಲ, ಇದು ಅವಹೇಳನ. Please stop this. I am requesting you, the people of India as well as Karnataka. ಕ್ಷಮಿಸಿ, ಈ ವೇದಿಕೆನ ನಾನು ಏನು ಈ ಭ್ರಷ್ಟಾಚಾರ, ಇನ್ನೊಂದು ಮಾತನ್ನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ನನ್ನನ್ನು ಒಳಗೊಂಡು ಏನು ಪ್ರಜಾಪ್ರಭುತ್ವ ವ್ಯವಸ್ಥೆ ಉದ್ಧಾರ ಆಗಬೇಕು ಅಂದ್ರೆ, ನಿಮ್ ಸಂವಿಧಾನ ರಕ್ಷಣೆ ಮಾಡ್ಬೇಕು ಅಂದ್ರೆ ನೀವು ಜವಾಬ್ದಾರ. ನೀವು ಫೇಲ್ ಆಗಿದ್ದೀರಾ, ಹೆಂಗ್ ಫೇಲ್ ಆಗಿದ್ದೀರಾ? Including myself, I am telling you. Vote ಹಾಕ್ಬೇಕಾದ್ರೆ ಹಣಕ್ಕೆ, ಸೀರೆಗೆ, ಹೆಂಡಕ್ಕೆ, ಅಧಿಕಾರಕ್ಕೆ, ಜಾತಿಗೆ ಓಟ್ ಮಾಡದೆ ಯೋಗ್ಯವಾದವ್ರನ್ನ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನೀವು ಓಟ್ ಹಾಕಿದಾಗ ಮಾತ್ರ ಈ ದೇಶ ಉಳಿಯುತ್ತೆ. ಯಾವ ವ್ಯಕ್ತಿಯಿಂದ, ಯಾವ ಪಕ್ಷದಿಂದ ಈ ದೇಶ ಉಳಿಯಲ್ಲ. ಇದನ್ನ ನೀವೆಲ್ಲರೂ ಮನಗಂಡು, ನಾನೇನಾದ್ರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮೆ ಕೋರಿ. ಈ ಸಮಾಜದಲ್ಲಿ ನಾವೆಲ್ಲ ಹುಟ್ಟಿದ್ದೇವೆ, ಜನನ ನಮಗೆ ಗೊತ್ತಿಲ್ಲ, ಮರಣ ಅನ್ನೋದೇ ಮಧ್ಯದಲ್ಲಿರ್ತಕ್ಕಂಥ ಜೀವನವನ್ನ ತುಂಬಾ ಎಂಜಾಯಬಲ್ ಆಗಿ, ತುಂಬಾ ಸಂತೋಷವಾಗಿ ಕಳೆಯುವಂತ ಒಂದು ಪರಿಸ್ಥಿತಿಯನ್ನ ನಾವೇ ನಿರ್ಮಾಣ ಮಾಡ್ಕೋಬೇಕು ಅಂತ ನಾನು ಹೇಳ್ತಾ, ಈ ಮಾತನ್ನ ಹೇಳಿಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ಜಗದ್ಗುರು ಜಗದಾದಿ ರೇವಣಸಿದ್ದೇಶ್ವರರು ಆಯುರಾರೋಗ್ಯ ಐಶ್ವರ್ಯವಂತರು ಕಾಪಾಡಲಿ. ಜೊತೆಗೆ ಈ ನಾಡಿಗೆ ಒಳ್ಳೆ ಮಳೆಯಾಗ್ಲಿ, ಒಳ್ಳೆ ಬೆಳೆಯಾಗ್ಲಿ. ಈ ರಾಜ್ಯದ ಎಲ್ಲ ಜಲಾಶಯಗಳು ತುಂಬಿದೆ, ಆದ್ರೆ ನಮ್ಮೂರ್ ಕೆರೆ ತುಂಬಿಲ್ಲ. ಹೆಬ್ಬಾಗದ ಕೆರೆ, ಮಳೆಹಳ್ಳಿ ಕೆರೆ, ತುಮಕೂರು ಕೆರೆ ಇದು ತುಂಬಿಲ್ಲ. ಈಗಾಗಲೇ ನಮ್ಗೆ ಬಹುಶಃ ಎಲ್ಲ ನಾವು ಮುಂಗಾರು ಮುಗಿಸ್ತಾ ನಾವು ಹಿಂಗಾರಿ ಕಾಯ್ತಾ ಇದೀವಿ. ಈಗ ನಮ್ಗೆ ನಾವೆಲ್ಲರೂ ಶಿವನನ್ನ, ಆ ರೇವಣಸಿದ್ದನ್ನ ಪ್ರಾರ್ಥನೆ ಮಾಡೋಣ. ನಾವು ಬದುಕೋದ್ರ ಜೊತೆಗೆ ನಮ್ಮ ಪರಿಸರವನ್ನ, ನಮ್ಮ ಸಮಾಜವನ್ನ, ಅಂದ್ರೆ ಯಾವ ಜಾತಿ ಸಂಘ ಅಲ್ಲ, ಮನುಷ್ಯ ಸಮಾಜವನ್ನ ರಕ್ಷಣೆ ಮಾಡಲಿಕ್ಕೆ ನಮ್ಮ ಕೊಡುಗೆಯನ್ನು ಕೊಡೋಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ನಿಮಗೆಲ್ಲರಿಗೂ ಒಳ್ಳೇದಾಗಲಿ. ಈ ಸಂಘ ತನ್ನ ಏನು ಆಸೆಗಳಿಟ್ಟಿದೆ ಅದನ್ನ ಫುಲ್ಫಿಲ್ ಮಾಡ್ತಕ್ಕಂಥ ಧೈರ್ಯವನ್ನ, ಸಾಮರ್ಥ್ಯವನ್ನ ಜಗದ್ಗುರು ಜಗದಾದಿ ರೇವಣಸಿದ್ಧರು ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತೇನೆ. ಓಂ ನಮಃ ಶಿವಾಯ.
ನೋಡಿ, ಎಲ್ಲ ಮುಂದೆ ನೋಡಿ.
ಹಾಕಿ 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 ಕೊಡಿ, ಫಲಪುಷ್ಪ ಕೊಡಿ. ಎಲ್ಲ ಬನ್ನಿ. ಪ್ರಕಾಶ, ಕೈ ಬಿಡಿ, ಅವ್ರು ಇಟ್ಕೊಳ್ತಾರೆ. ಅಮ್ಮ ಬನ್ರಿ.
ದಯಮಾಡಿ ಯಾರು ಹೋಗ್ಬೇಡಿ, ಊಟದ ವ್ಯವಸ್ಥೆ ಇದೆ.
ಭಾಗ್ಯ,
ದಯಮಾಡಿ ಅಡಿಗೆ ಆಗೋವರೆಗೂ ಕಾಯ್ದಿದ್ದೀರಿ, ಹಾಕೊಳ್ಳೋವರೆಗೂ ಕಾಯ್ಬೇಕು.
ಮುಂದೆ ನೋಡಿ.
ಕೈ ಬಿಡಿ ಸರ್. ಇನ್ನೊಬ್ರು ಕಾಣಲ್ಲ. ಶ್ರೀನಿವಾಸ್, ಹಾಂ.
ಎಲ್ಲರೂ ಶ್ರೀನಿವಾಸ.
ಇಬ್ರು ಶ್ರೀನಿವಾಸ್. Okay sir. ಅಣ್ಣ, ಒಂಚೂರು ಜಗಣ ಜಗಣ.
ಅಣ್ಣ, ಹಿಂದೆ.
ನೋಡಿ ಅಕ್ಕ, ನೀವು ಕಾಣಲ್ರ, ಈ ಕಡೆ ಬಂದ್ಬಿಡ್ರ. ಹಾಂ, ಸಾಕು, ಬನ್ನಿ. ಶಿವ ಮೇಡಮ್ ಬಂದ್ಯಾರ? ಬಂದ್ಯಾರ ಬಂದ್ಯಾರ ಬಿಡಿ. Yes, ready. ದೇವಣ್ಣ ಕಾಣ್ಬೇಡ್ರಿ, ಸ್ವಲ್ಪ ಜರ್ರಿ. ಬೇಡಪ್ಪ. ಹಾಂ,
ಚೂರು ಹಿಂದೆ ಬಾ.
ದಸರಾ ಸಮಿತಿ ಸದಸ್ಯರು ಶ್ರೀನಿವಾಸ್ ಈಗ.